Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಇತ್ತೀಚೆಗೆ ದುಬೈಗೆ ಹೋಗಿದ್ರು, ನೀವೆಲ್ಲರಿಗೂ ಗೊತ್ತು. ಎಲ್ಲೋದ್ರೂ ಅವರ ಅಭಿಮಾನಿಗಳು ಅವರಿಗೆ ಸಿಕ್ಕೇ ಸಿಗ್ತಾರೆ. ಅದೇ ರೀತಿ ಯಾವುದೋ ಮಾಲಲ್ಲೋ ಏನೋ ಶಾಪಿಂಗ್ ಹೋಗಿರಬೇಕು ಅನಿಸುತ್ತೆ ದರ್ಶನ್ ಅವರು. ಅಲ್ಲೂ ಕೂಡ ಅಭಿಮಾನಿಗಳು ಸಿಕ್ಕಿರುವಂಥದ್ದು, ಸಮಯ ಕೊಟ್ಟಿರೋದು ದರ್ಶನ್ ಅವರು ಕಂಡು ಬರ್ತಾ ಇದೆ. ತದನಂತರ ಮಗು ಜೊತೆ ಮತ್ತೆ ಹೆಜ್ಜೆ ಹಾಕಿರೋದು ಕಂಡು ಬರ್ತಾ ಇದೆ. ಈ ಹಿಂದೆನೂ ಕೂಡ ದರ್ಶನ್ ಅವರು ಈ ಮಗು ಜೊತೆ ಡ್ಯಾನ್ಸ್ ಮಾಡಿದರು. ಸೊ ಮತ್ತೆ ಆ ಮಗು ಜೊತೆ ಡ್ಯಾನ್ಸ್ ಮಾಡ್ತಾ ಇರೋದು ದುಬೈಯಲ್ಲಿ ಕಂಡು ಬರ್ತಾ ಇದೆ. ದುಬೈಯಿಂದ ಬಂದಂತಹ ದರ್ಶನ್ ಅವರು ಅಭಿಮಾನಿಯೊಬ್ಬರು ದರ್ಶನ್ ಅವ್ರನ್ನ ಭೇಟಿಯಾಗಿರೋದು ಕಂಡು ಬರ್ತಾ ಇದೆ. ಏನೋ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಕಂಡು ಬರ್ತಾ ಇದೆ. ಬಹುಶಃ ಏನಾದರೂ ಸ್ವೀಟ್ ನ್ಯೂಸ್ ಇರ್ಬೋದು ಅಥವಾ ಬರ್ಡೇ ಸೆಲೆಬ್ರೇಷನ್ ಇರ್ಬೋದು, ಏನೋ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇನ್ನು ಡೆವಿಲ್ ಕತೆ ಕೇಳಿದ್ರೆ ಡೆವಿಲ್ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು, ಮತ್ತೆ ಕಂಟಿನ್ಯೂ ಆಯಿತಾ ಅಥವಾ ಮತ್ತೆ ಸ್ವಲ್ಪ ಗ್ಯಾಪ್ ಕೊಟ್ರಾ ಗೊತ್ತಿಲ್ಲ. ಮತ್ತು ಡೆವಿಲ್ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಅಥವಾ ದರ್ಶನ್ ಅವ್ರದ್ದು ಪೋರ್ಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಎನಿವೆ ಫ್ರೆಂಡ್ಸ್, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.